ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ನಮ್ಮ Media Bazaar ಯೂಟ್ಯೂಬ್ ಚಾನಲ್ ಮುಖಾಂತರ ಎರಡು ಸಾವಿರದ ಇಪ್ಪತ್ತ ಐದು ನೂತನ ಆಂಗ್ಲ ವರ್ಷದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ಒಂದು ಎರಡು ಸಾವಿರದ ಇಪ್ಪತ್ತ ಐದು ಅನ್ನತಕ್ಕಂತಹ ಒಂದು ಆಂಗ್ಲ ವರ್ಷದಲ್ಲಿ ಹನ್ನೆರಡು ರಾಶಿಗಳಿಗೆ ಯಾವ ರೀತಿಯಾದಂತಹ ಒಂದು ಗೋಚಾರ ಫಲ ಉಂಟಾಗತ್ತೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ನೋಡ್ಕೊಂಡು ಹೋಗೋಣ. ಯಾಕೆ ಅಂದರೆ ಸಾಮಾನ್ಯವಾಗಿ ನಾವು ವರ್ಷ ಭವಿಷ್ಯ ಅಂತ ಮಾಡಬೇಕಾದ್ರೆ ಮುಖ್ಯವಾಗಿ ನಾಲ್ಕು ಗ್ರಹಗಳನ್ನು ಪ್ರಧಾನವಾಗಿ ತಗೊಳ್ತೀವಿ ನಾವು. ಯಾಕೆ ಅಂದರೆ ಈ ನಾಲ್ಕು ಗ್ರಹಗಳು ಯಾವುದು ಅಂದರೆ ಗುರು, ಶನಿ, ರಾಹು, ಕೇತು. ಇದು ದೀರ್ಘಾವಧಿ ಗ್ರಹಗಳು, ಲಾಂಗ್ ಸ್ಟ್ಯಾಂಡಿಂಗ್ ಪ್ಲಾನೆಟ್ಸ್ ಅಂತ ಹೇಳ್ತೀವಿ. ಒಂದೇ ರಾಶಿನಲ್ಲಿ ಒಂದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಇರ್ತಕ್ಕಂಥದ್ದು. ಗುರು ಒಂದು ಸಂವತ್ಸರದ ತನಕ ಅಂದರೆ ಒಂದು ವರ್ಷದ ತನಕ ಒಂದು ರಾಶಿನಲ್ಲಿ ಇರ್ತಾನೆ. ಶನಿ ಎರಡೂವರೆ ವರ್ಷ ಸಾಮಾನ್ಯವಾಗಿ, ವಕ್ರಗತಿಗೆ ಹೋಯ್ತು ಅಂದರೆ ಮೂರು ವರ್ಷನೂ ಆಗುತ್ತೆ. ರಾಹುಕೇತುಗಳು ಹದಿನೆಂಟು ತಿಂಗಳು ಅಂದರೆ ಒಂದೂವರೆ ವರ್ಷ ಒಂದೇ ರಾಶಿನಲ್ಲಿ ಇರ್ತದೆ. ಈ ವರ್ಷದಲ್ಲಿ ವಿಶೇಷ ಏನು ಅಂದರೆ ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳು ಸ್ಪ್ಯಾನ್ ಒಳಗೆ ಈ ನಾಲ್ಕು ಗ್ರಹಗಳು ಕೂಡ ಬದಲಾವಣೆ ಆಗ್ತಾ ಇದೆ. ಹೇಗೆ ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿ ಬದಲಾವಣೆ ಆಗುತ್ತೆ, ಕುಂಭರಾಶಿಯಿಂದ ಮೀನರಾಶಿಗೆ ಬರುತ್ತೆ. ಆಮೇಲೆ ಮೇ ಹದಿನಾಲ್ಕನೇ ತಾರೀಕು ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬರ್ತಾನೆ. ಮತ್ತೆ ಈ ರಾಹುಕೇತುಗಳು ಮೇ ಹದಿನೆಂಟನೇ ತಾರೀಕು ಮೀನರಾಶಿಯಿಂದ ರಾಹು ಕುಂಭರಾಶಿಗೆ ಬರ್ತಾನೆ. ಮತ್ತೆ ಕನ್ಯಾ ರಾಶಿಯಿಂದ ಕೇತು ಬಂದು ಸಿಂಹರಾಶಿಗೆ ಬರ್ತಾನೆ. ಹಾಗಾಗಿ ಈ ನಾಲ್ಕು ಗ್ರಹಗಳು ಕೂಡ ಕೇವಲ ಒಂದೂವರೆ ತಿಂಗಳ ಸ್ಪ್ಯಾನಲ್ಲಿ ಎಲ್ಲವೂ ಕೂಡ ಬದಲಾವಣೆ ಆಗತ್ತೆ. ಇಲ್ಲಿ ನಾವು ಹನ್ನೆರಡು ರಾಶಿಗಳಿಗೂ ಕೂಡ ಫಲವನ್ನು ಬಹಳ ಸ್ಥೂಲವಾಗಿ ತಿಳ್ಕೋಬೇಕು ಅಂದರೆ ಮೇ ತನಕ ಒಂದು ಫಲ ಇರುತ್ತೆ. ಮೇ ಹದಿನೆಂಟರ ನಂತರದಲ್ಲಿ ಈ ನಾಲ್ಕು ಗ್ರಹಗಳು ಬದಲಾವಣೆ ಆಗಿರುತ್ತೆ. ಆದ್ರಿಂದ ಈ ರಾಹುಕೇತುಗಳು ಮತ್ತು ಗುರುವಿಂದ ಫಲ ಏನಿರುತ್ತೆ ಅದು ಮೇ ಸೆಕೆಂಡ್ ವೀಕ್ ಆದ್ಮೇಲೆ ಬೇರೆ ಆಗತ್ತೆ. ಶನಿ ಫಲ ಬಂದ್ಬಿಟ್ಟು ಮಾರ್ಚ್ ಇಪ್ಪತ್ತೊಂಬತ್ತು ಅಂದ್ರೆ ಮಾರ್ಚ್ ಎಂಟು ತನಕ ಅಂತ ಇಟ್ಕೋಣ, ಏಪ್ರಿಲಿಂದ ಫಲ ಬೇರೆ ಆಗತ್ತೆ. ಇದನ್ನ ನಾವು ಬಹಳ ಸ್ಥೂಲವಾಗಿ ನೋಡಕ್ ಹೋಯ್ತು ಅಂದ್ರೆ ಕರ್ಕಾಟಕ ರಾಶಿಗೆ ಎರಡ್ ಸಾವಿರದ ಇಪ್ಪತ್ತೈದು ಹೇಗಿದೆ ಗೋಚಾರ ಅಂತ ನೋಡಕ್ ಹೋಯ್ತು ಅಂದ್ರೆ ಕರ್ಕಾಟಕ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತ ಐದು ಗೋಚಾರ ಫಲವನ್ನ ಮುಖ್ಯವಾಗಿ ಗುರು, ಶನಿ, ರಾಹು, ಕೇತುಗಳ ಲೆಕ್ಕಾಚಾರದಲ್ಲಿ ನೋಡ್ತಾ ಅಂದ್ರೆ ಸದ್ಯಕ್ಕೆ ಗುರು ಹನ್ನೊಂದನೇ ಮನೆಯಲ್ಲಿದ್ದಾನೆ. ಹನ್ನೊಂದನೇ ಮನೆಯಲ್ಲಿ ಗುರು ಇದ್ದಾಗ ಧನಲಾಭ ಉಂಟಾಗತ್ತೆ, ಅವರಿಗೆ ಆರೋಗ್ಯ ಉಂಟಾಗತ್ತೆ, ಸಂತಾನ ಪ್ರಾಪ್ತಿ ಆಗ್ತಕ್ಕಂತಹದ್ದು, ಮನೆಯಲ್ಲಿ ಶುಭ ಕೆಲಸಗಳು ಆಗ್ತಕ್ಕಂತಹದ್ದು, ಅದೇ ರೀತಿಯಲ್ಲಿ ವಸ್ತ್ರಾಭರಣ ಲಾಭ ಉಂಟಾಗ್ತಕ್ಕಂತಹದ್ದು, ವಾಹನ ಖರೀದಿ ಯೋಗ ಇರುತ್ತೆ, ಭೂಮಿಯಿಂದ ಅನುಕೂಲ ಆಗತ್ತೆ ಅಥವಾ ಯಾವ್ದಾದ್ರು ಒಂದು ಕಟ್ಟಡವನ್ನ ನಿರ್ಮಾಣ ಮಾಡ್ತಕ್ಕಂತಹ ಯೋಗ ಇರುತ್ತೆ, ಇವೆಲ್ಲವೂ ಕೂಡ ಇರುತ್ತೆ. ಆದ್ರೆ ಗುರು ಹನ್ನೆರಡನೇ ಮನೆಗೆ ಬಂದಾಗ ಮೇ ಹದಿನಾಲ್ಕರ ನಂತರದಲ್ಲಿ ಅಧಿಕ ಧನ ವ್ಯಯ ಉಂಟಾಗ್ತಕ್ಕಂತಹದ್ದು, ಮನೆಯಲ್ಲಿ ಯಾರಿಗಾದ್ರು ಅನಾರೋಗ್ಯ, ಹಿರಿಯರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂತಹದ್ದು, ಮತ್ತೆ ಅಧಿಕ ಧನ ವ್ಯಯ ಉಂಟಾಗ್ತಕ್ಕಂತಹದ್ದು, ಪ್ರಾಣಾಪಾಯ ಉಂಟಾಗ್ತಕ್ಕಂತಹ ಯೋಗ ಇರುತ್ತೆ. ಅದೇ ರೀತಿಯಲ್ಲಿ ವೃಥಾ ಅಲೆದಾಟ ಅಂತ ಹೇಳ್ತೀವಿ, ಈ ತರ ಆಗ್ತಕ್ಕಂತಹದ್ದು, ಮತ್ತೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಒಂದು ಭಾಗದಲ್ಲಿ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಉಂಟಾಗ್ತಕ್ಕಂಥದ್ದು. ಇನ್ನು ಶನಿಯ ಫಲವನ್ನು ನೋಡಿದಾಗ ಶನಿ ಅಷ್ಟಮದಲ್ಲಿ ಇದ್ದಾನೆ, ಆದ್ರಿಂದ ಅವರಿಗೆ ಏನೋ ಒಂದು ರೀತಿಯಾದಂತಹ ಚಿಂತೆ ಉಂಟಾಗ್ತಕ್ಕಂತಹದ್ದು, ಮತ್ತೆ ತಮ್ಮ ಆಪ್ತರ ಒಂದು ವಿಯೋಗ, ಸಂಬಂಧಿಕರಲ್ಲಿ ಯಾರು ಬಹಳ ಇಷ್ಟ ಇರ್ತಾರೆ ಅಂತಹ ವಿಯೋಗ ಉಂಟಾಗ್ತಕ್ಕಂತಹದ್ದು, ಮತ್ತೆ ಸ್ನೇಹನಾಶ ಉಂಟಾಗ್ತಕ್ಕಂತಹದ್ದು, ಇದೇ ರೀತಿಯಲ್ಲಿ ಮಕ್ಕಳಿಗೆ ತೊಂದರೆ ಉಂಟಾಗ್ತಕ್ಕಂತಹದ್ದು, ಪ್ರಾಣಾಪಾಯ ಉಂಟಾಗ್ತಕ್ಕಂತಹದ್ದು, ಮತ್ತೆ ವೃಥಾ ಸಂಚಾರ ಉಂಟಾಗ್ತಕ್ಕಂತಹದ್ದು, ಜೊತೆಗೆ ಬಂಧು ಮಿತ್ರರಲ್ಲಿ ಅಥವಾ ಜನಗಳಲ್ಲಿ ವೃಥಾ ಕಲಹ ಉಂಟಾಗ್ತಕ್ಕಂತಹದ್ದು, ಕಾಲಿನ ಸಮಸ್ಯೆ ಉಂಟಾಗ್ತಕ್ಕಂತಹದ್ದು, ವಾಹನ ಅಪಘಾತಗಳು ಉಂಟಾಗ್ತಕ್ಕಂತಹದ್ದು, ಇವೆಲ್ಲವೂ ಕೂಡ ಇರುತ್ತೆ ಈ ಶನಿ ಅಷ್ಟಮದಲ್ಲಿ ಇದ್ದಾಗ. ಮಾರ್ಚ್ ಇಪ್ಪತ್ತೊಂಬತ್ತರ ತನಕ ಬಹಳ ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ ಕರ್ಕಾಟಕ ರಾಶಿಯವರು. ತದನಂತರದಲ್ಲಿ ಒಂಬತ್ತನೇ ಸ್ಥಾನಕ್ಕೆ ಶನಿ ಬರ್ತಾನೆ. ಆದ್ರಿಂದ ಶನಿ ಒಂಬತ್ತನೇ ಸ್ಥಾನಕ್ಕೆ ಬಂದಾಗ ಅಲ್ಲೂ ಕೂಡ ಏನೋ ಒಂದು ರೀತಿಯಾದಂತಹ ಆಲಸ್ಯ ಉಂಟಾಗ್ತಕ್ಕಂತಹದ್ದು, ಮನೆಯಲ್ಲಿ ಹಿರಿಯರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂತಹದ್ದು, ತೀರ್ಥಯಾತ್ರೆಯನ್ನು ಕೈಗೊಳ್ಳಬೇಕು ಅಂತ ಮನಸ್ಸು ಉಂಟಾಗ್ತಕ್ಕಂತಹದ್ದು, ಅಥವಾ ದೇವತಾ ದರ್ಶನವನ್ನು ಮಾಡ್ತಕ್ಕಂತಹದ್ದು, ಅದೇ ರೀತಿಯಲ್ಲಿ ಆ ಯಾವ್ದಾದ್ರು ತಮ್ಮ ಒಂದು ವಸ್ತುವನ್ನು ಕಳ್ಕೊಳ್ತಕ್ಕಂತಹ, ದ್ರವ್ಯನಾಶ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಹಾಗಾಗಿ ತಮ್ಮ ವಸ್ತುವನ್ನು ಯಾವ್ದನ್ನ ಕಳ್ಕೊಳ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಅದರ ಒಂದು ವಸ್ತುಗಳ ಬಗ್ಗೆ ಕೂಡ ಅವರು ತಮ್ಮ ಒಂದು ಬಿಲಾಂಗಿಂಗ್ಸ್ ಏನಿರುತ್ತೆ ಅದರ ಬಗ್ಗೆ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಬಹಳ ಸೂಕ್ತ. ಅದೇ ರೀತಿಯಲ್ಲಿ ರಾಹು ಒಂಬತ್ತನೇ ಸ್ಥಾನದಲ್ಲಿ ಇದ್ದಾನೆ. ರಾಹು ಒಂಬತ್ತನೇ ಸ್ಥಾನದಲ್ಲಿ ಇದ್ದಾಗ ತಂದೆಗೆ ಅನಾರೋಗ್ಯ ಉಂಟಾಗ್ತಕ್ಕಂತಹ ಒಂದು ಪಾಸಿಬಿಲಿಟಿ ಇರುತ್ತೆ. ಅದೇ ರೀತಿಯಲ್ಲಿ ಒಂದು ಹಿರಿಯರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂತಹದ್ದು, ಯತ್ನಿಸಿದ ಕಾರ್ಯಗಳಲ್ಲಿ ನಷ್ಟ ಉಂಟಾಗ್ತಕ್ಕಂತಹದ್ದು, ಅದೇ ರೀತಿಯಲ್ಲಿ ಮನೆಯಲ್ಲಿ ಕೆಲವು ಶುಭ ಕೆಲಸಗಳು ಉಂಟಾಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಹಾಗೆ ರಾಹು ಅಷ್ಟಮಕ್ಕೆ ಬರ್ತಾನೆ ಮೇ ಹದಿನೆಂಟರ ನಂತರದಲ್ಲಿ. ಕರ್ಕಾಟಕ ರಾಶಿಯಲ್ಲಿ ಅಷ್ಟಮಕ್ಕೆ ರಾಹು ಬಂದಾಗ ಅಪಘಾತಗಳು ಉಂಟಾಗ್ತಕ್ಕಂಥದ್ದು, ಆದರೆ ಆಕಸ್ಮಿಕವಾಗಿ ಧನ ಪ್ರಾಪ್ತಿ ಉಂಟಾಗ್ತಕ್ಕಂತಹ ಯೋಗ ಕೂಡ ಇರುತ್ತೆ ಅವ್ರಿಗೆ. ಮತ್ತೆ ಐಶ್ವರ್ಯ ಪ್ರಾಪ್ತಿ ಉಂಟಾಗ್ತಕ್ಕಂಥದ್ದು. ಆದರೆ ಕೆಲವು ಅನಾರೋಗ್ಯಗಳು ಉಂಟಾಗುತ್ತೆ, ಅದಕ್ಕೆ ಕಾರಣಗಳು ಡಾಕ್ಟರ್ಗಳಿಗೂ ಕೂಡ ಕೆಲವು ಸತಿ ಗೊತ್ತಾಗೋದಿಲ್ಲ, ಆ ರೀತಿಯಲ್ಲಿ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ತಮ್ಮ ಫುಡ್ ಸಿಸ್ಟಮ್ ಅನ್ನು ಕರೆಕ್ಟಾಗಿ ಇಟ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಕೇತುವಿನ ಲೆಕ್ಕಾಚಾರ ನೋಡಕ್ ಹೋಯ್ತು ಅಂದ್ರೆ, ಕೇತು ಸದ್ಯದ ಪರಿಸ್ಥಿತಿಯಲ್ಲಿ ಮೂರನೇ ಮನೆಯಲ್ಲಿದ್ದಾನೆ. ಆದ್ರಿಂದ ಆ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು, ಒಳ್ಳೆಯ ಪ್ರಯಾಣ ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ದ್ರವ್ಯ ಲಾಭ ಉಂಟಾಗ್ತಕ್ಕಂಥದ್ದು, ಭೂಮಿಯಿಂದ ಲಾಭ ಉಂಟಾಗ್ತಕ್ಕಂಥದ್ದು ಎಲ್ಲವೂ ಕೂಡ ಆಗತ್ತೆ ಅವರಿಗೆ. ಆದರೆ ಕೇತು ದ್ವಿತೀಯ ಸ್ಥಾನಕ್ಕೆ ಬರ್ತಾನೆ ಕರ್ಕಾಟಕ ರಾಶಿಯಲ್ಲಿ ಮೇ ಹದಿನೆಂಟರ ನಂತರ. ದ್ವಿತೀಯ ಸ್ಥಾನಕ್ಕೆ ಬಂದಾಗ ಸ್ವಲ್ಪ ಕಣ್ಣಿನ ಸಮಸ್ಯೆ ಉಂಟಾಗತ್ತೆ, ಧನನಾಶ ಉಂಟಾಗತ್ತೆ, ಮತ್ತೆ ಮನೆಯಲ್ಲಿ ಒಂದು ರೀತಿಯಾದಂತಹ ಮನಸ್ತಾಪ ಅಥವಾ ಬೇಜಾರು ಉಂಟಾಗ್ತಕ್ಕಂತಹದ್ದು, ಮತ್ತೆ ಹಣದ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಉಂಟಾಗ್ತಕ್ಕಂತಹದ್ದು, ವೃಥಾ ವ್ಯಯ ಉಂಟಾಗ್ತಕ್ಕಂತಹದ್ದು, ಮತ್ತೆ ಜನಗಳಲ್ಲಿ ವಿನಾಕಾರಣ ವೈರ ಉಂಟಾಗ್ತಕ್ಕಂತಹದ್ದು, ಮಾತಿನಿಂದ ಕಲಹ ಉಂಟಾಗ್ತಕ್ಕಂತಹದ್ದು, ಇವೆಲ್ಲವೂ ಕೂಡ ಆಗತ್ತೆ. ಅದರಿಂದ ಕರ್ಕಾಟಕ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಸೂಕ್ತ. ಯಾಕೆಂದ್ರೆ ಮೊದಲ ಹಾಫ್ ಅಲ್ಲಿ ಕರ್ಕಾಟಕ ರಾಶಿಯಲ್ಲಿ ಗುರುಬಲ ಇದೆ, ಎರಡನೇ ಹಾಫ್ ಅಲ್ಲಿ ಇರೋದಿಲ್ಲ, ಗುರು ವ್ಯಯಕ್ಕೆ ಬಂದಿರ್ತಾನೆ. ಹಾಗೇನೆ ಮೊದಲ ಹಾಫ್ ಅಲ್ಲಿ ಶನಿ ಬಲ ಇರೋದಿಲ್ಲ, ಎರಡನೇ ಹಾಫಲ್ಲೂ ಇರೋದಿಲ್ಲ, ಹಾಗೇನೆ ರಾಹುವಿನ ಬಲ ಕೂಡ ಇರೋದಿಲ್ಲ. ಅದರಿಂದ ಕರ್ಕಾಟಕ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು ಒಳ್ಳೆಯದು ಈ ಎರಡ್ ಸಾವಿರದ ಇಪ್ಪತ್ತ ಐದನೇ ಇಸ್ವಿಯಲ್ಲಿ. ಇನ್ನು ಪರಿಹಾರ ಅಥವಾ ಶಾಂತಿಯನ್ನು ಏನು ಮಾಡಬೇಕು ಅಂತ ನೋಡಿದಾಗ, ಹರಿಹರರನ್ನ ಆರಾಧನೆ ಮಾಡ್ತಕ್ಕಂತಹದ್ದು, ದುರ್ಗೆಯನ್ನ ಗಣಪತಿ ಪೂರ್ವಕವಾಗಿ ಆರಾಧನೆ ಮಾಡ್ತಕ್ಕಂತಹದ್ದು, ಅದೇ ರೀತಿಯಲ್ಲಿ ಹಸುವಿಗೆ ಒಂದು ಆಹಾರವನ್ನು ಕೊಡ್ತಕ್ಕಂತಹದ್ದು, ಪಶು ಪಕ್ಷಿಗಳಿಗೆ ಆಹಾರವನ್ನು ಕೊಡ್ತಕ್ಕಂತಹದ್ದು, ಅದೇ ರೀತಿಯಲ್ಲಿ ಈ ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ.
ಈ ಎರಡು ಸಾವಿರದ ಇಪ್ಪತ್ತೈದು ಅನ್ನತಕ್ಕಂತಹ ವರ್ಷ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಒಂದು ಫಲವನ್ನು ಕೊಡಲಿ ಅಂತ ಭಗವಂತನಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.